ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರ ಅಂತ ಭಾವಿಸಾಕತ್ತೀನಿ. ಇವತ್ತ ಮೈಸೂರು ಕ್ರೇಪ್ ಸಿಲ್ಕ್ ಒಳಗೆ ಒಂದು ಸ್ಮಾಲ್ ಬಾರ್ಡ್ರ್ ಇರುವಂಥ ಮೈಸೂರು ಕ್ರೇಪ್ ಸಿಲ್ಕ್ ಒಳಗೆ ಮಾವಿನಕಾಯಿ ಬಾರ್ಡ್ರ್ ಐತಿ, ನೋಡಾಕತ್ತಿರ್ಬೋದು. ಕಾಂಬಿನೇಷನ್ ಅಂತೂ ಸಖತ್ತಾಗೈತಿ ಬ್ಲೂಕ್ಕೆ. ಇದ್ರಾಗ ಯಾವ್ದಾವ ಕಲರ್ ಅದ ಅಂತ ಎಲ್ಲ ಹೇಳ್ಕೊಂಡು ಹೋಗ್ತೀನಿ. ಇದ್ರ ಜಾಸ್ತಿ ಕಲರ್ ಇಲ್ಲ, ಆರ ಪೀಸ್ ಅದಾವೆ. ಸೊ ಯಾವ ಕಲರ್ ಬೇಕು ಅಂತ ಸ್ಕ್ರೀನ್ಶಾಟ್ ತೆಗೆದು ಹಾಕ್ರಿ. ಸ್ಮಾಲ್ ಬಾರ್ಡ್ರ್ ಎಲ್ಲ ಕೇಳಾಕತ್ತಿದ್ರಲ್ಲ, ಸ್ಮಾಲ್ ಬಾರ್ಡ್ರ್ ತೋರ್ಸಾಕತ್ತೀನಿ. ಎರಡು ಕೂಡ ಈಕ್ವಲ್ ಆಗಿ ಬಾರ್ಡ್ರ್ ಇರುತ್ತೆ. ಇದನ್ನು ಕೂಡ ಒಂದ್ಸತಿ ಓಪನ್ ಮಾಡಿ ತೋರಿಸ್ತೀನಿ, ಸೆರಗ್ ಹೆಂಗೈತಿ, ಬ್ಲೌಸ್ ಹೆಂಗೈತಿ ಅಂತೇಳಿ. ಇದ್ರಾಗ ನೋಡ್ರಿ, ಎಲ್ಲಾದ್ರಾಗೂ ಬ್ಲೂ ಮಾತ್ರ ಹೆವಿ ಟ್ರೆಂಡ್ ಒಳಗೆ ಇದಾವು. ಸೊ ಬೇಕು ಅನ್ನೋರು ಸ್ಕ್ರೀನ್ ಮೇಲೆ ಹೋಗ್ತಾ ಇರೋವಂಥ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇರೋದಿಲ್ಲ, ಇನ್ನು ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ಇದು ಸೆರಗು ಒಂದು ಓಪನ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇದು ಬಾರ್ಡ್ರ್ ಹೆಂಗಿರುತ್ತೆ ಹಂಗೆ ಸೆರಗು ಕೂಡ ಇರುತ್ತೆ. ಸ್ಯಾರಿ ಮಾತ್ರ ಸಖತ್ ಸ್ಮೂತ್ ಐತಿ ಫ್ರೆಂಡ್ಸ್. ನೋಡಿದ ತಕ್ಷಣ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ. ಬೇಕು ಅನ್ನೋರು ಬೇಗ ಬೇಗ. ಈಗ ವರಮಹಾಲಕ್ಷ್ಮಿ ಹಬ್ಬ ಐತಿ, ಚೆನ್ನಾಗಿರುತ್ತೆ ಈ ಸ್ಯಾರಿ, ಸಿಂಪಲ್ ಆಗಿರುತ್ತೆ ಮತ್ತು ಹೆವಿ ಲುಕ್ ಕೊಡೈತೆ. ಸೊ ಬೇಕು ಅನ್ನೋರು ಬೇಗ ಬೇಗ ಆರ್ಡರ್ ಮಾಡ್ಕೋಬೋದು. ಇನ್ನು ಹೋಲ್ಸೇಲ್ ಆಗಿ ತೊಗೊತೀವಿ ನಾವು ಕೂಡ, ಸಣ್ಣ ಪುಟ್ಟ ಮನ್ಯಾಗ ಬಿಸ್ನೆಸ್ ಮಾಡ್ತೀನಿ ಅನ್ನೋರು ಕೂಡ ಹೋಲ್ಸೇಲ್ ಆಗಿ ಕೂಡ ನಾವು ಕೊಡ್ತೀವಿ. ಸೊ ಅದೇ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ಮೆಸೇಜ್ ಮಾಡಿ. ನಾವು ಕೂಡ ಹೋಲ್ಸೇಲಾಗಿ ತೊಗೊತೀವಿ ಅಂದರೆ, ಹೋಲ್ಸೇಲಾಗಿ ನೀವು ತೊಗೊತೀನಿ ಅಂದರೆ 10 ಪೀಸ್ ಮೇಲೇ ತೊಗೋಬೇಕಾಗತ್ತೆ. ನೀವು 10 ಪೀಸ್ ಮೇಲೆ ತೊಗೊಂಡ್ರಿ ಅಂದರೆ ಹೋಲ್ಸೇಲ್ ರೇಟೇ ಹಾಕಿ ಕೊಡ್ತೀವಿ ಅಂತ. ಸೊ ಮನ್ಯಾಗ ಏನಾರ ವ್ಯಾಪಾರ ಮಾಡ್ತೀನಿ ಅಂತಂದರೆ ದಯವಿಟ್ಟು ತಿಳಿ ಮೆಸೇಜ್ ಆದರೂ ಮಾಡಿ. ಹೇಳಾಕತ್ತಿದ್ರಲ್ಲ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕತ್ತಿದ್ರಿ ಮತ್ತು ಯೂಟ್ಯೂಬಲ್ಲಿ ಕಮೆಂಟ್ ಹಾಕಕತ್ರಿ, ಹೆಲ್ಪ್ ಮಾಡೋರು ಯಾರೂ ಇಲ್ಲಕ್ಕ ನಮಗೆ ಅಂತೇಳಿ. ಸೊ ನಾವು ಹೆಲ್ಪ್ ಮಾಡ್ತೀನಿ ಅಂತ, ನಾನೇ ಕಳಿಸ್ಕೊಡ್ತೀನಿ ಅಂತ ಖುದ್ದಾಗಿ. ನಮ್ಮದೇ ಅಂಗಡಿ ಐತಿ ಅಣ್ಣಾರ್ದು, ಫುಲ್ ಹೋಲ್ಸೇಲ್ ಅಂಗಡಿನೇ ಆಗಿರುತ್ತೆ. ನಿಮ್ಗೆ 10 ಪೀಸ್ ನೀವು ತೊಗೊಂಡ್ರಂದ್ರೆ ಹೋಲ್ಸೇಲಾಗಿ ಕಳಿಸ್ಕೊಡ್ತೀವಿ. So thank you.